ಪಾಕಿಸ್ತಾನದಲ್ಲಿ ಯಾಕೆ ದರ್ಶನ್ ಅವರ ಈ ಒಂದು ಫ್ಲಾಗ್ ಅನ್ನು ಆರಿಸ್ಬೇಕಂತ ನಿಮ್ಮ ಅನಿಸ್ತು?
ಇದೇ ಫ್ಲಾಗು ನಾನು ಪಾಕಿಸ್ತಾನದಲ್ಲಿ ಆರಿಸಿರೋದು. ಪಾಕಿಸ್ತಾನದಲ್ಲಿ ಇವ್ರ ಬಾವುಟ ಆರಿಸಿಸ್ಬೇಕು, ಇವ್ರು ಯಾರು ಅಂತ ಎಲ್ಲರಿಗೂ ಗೊತ್ತಾಗಬೇಕು, ಜೊತೆಗೆ ಕರ್ನಾಟಕ ಯಾ ಏನು ಅಂತ ಗೊತ್ತಾಗಬೇಕು ಎಲ್ಲ ದೇಶಕ್ಕೂ ಅಂತ ನನ್ನ ಗುರಿ ಸರ್. ಆ ಥರ ಇವಾಗ ಜೈಲ್ಗೆ ಹೋಗಿದ್ರು ನಾನು ಅವ್ರ ಅಭಿಮಾನ ಯಾವತ್ತೂ ಕಡಿಮೆ ಆಗಿಲ್ಲ, ಕಡಿಮೆ ಆಗೋದು ಇಲ್ಲ.
ಯಾಕಾಗೆ
ದರ್ಶನ್ ಅವ್ರ ಅಭಿಮಾನಿಯಾಗಿ ನಮ್ಮ ದರ್ಶನ್ ಅವರು ಒಂದು ಪರಿಚಯ ಮಾಡಿಸ್ಕೊಡ್ದ ಅಂತ ನನ್ನ ತಲೆಯಲ್ಲಿತ್ತು. ಪಾಕಿಸ್ತಾನ ಅವ್ರಿಗೆ ನಮ್ಮ ಸ್ಯಾಂಡಲ್ವುಡ್ ಹೀರೋ ದರ್ಶನ್ ಯಾರು ಅಂತ ನಾನು ಅಲ್ಲಿ ಪರಿಚಯ ಮಾಡಿಸ್ಬಿಟ್ಟು ಬಂದಿದ್ದೀನಿ ಸರ್.
ಕನ್ನಡ ಚಿತ್ರರಂಗ ಬಿಟ್ಟು ನಾನು ಬೇರೆ ಭಾಷೆಗೆ ಹೋಗೋದೇ ಇಲ್ಲ ಅಂತಾರಲ್ಲ ನಿಮ್ ಡಿ ಬಾಸ್.
ಸರ್, ಅದು ಕನ್ನಡದ ಮೇಲೆ ಅಭಿಮಾನ ಅಲ್ವಾ ಸರ್? ಕನ್ನಡನ ಯಾವತ್ತೂ ಬಿಟ್ಕೊಡ್ಬಾರ್ದು. ಕನ್ನಡನ ಅವರು ಬಿಟ್ಕೊಡಲ್ಲ, ಜೊತೆಗೆ ನಾವು ಅವ್ರನ್ನ ಬಿಟ್ಕೊಡಲ್ಲ. ನಾನು ಆರ್ಸೋದಲ್ದೆ ಪಾಕಿಸ್ತಾನ ಅವ್ರ ಹತ್ರನೇ ಆರ್ಸಿಸಿ ಆಮೇಲೆ ಬಂದಿರೋದು ಸರ್. ಅವ್ರ ಪರಿಚಯ ಮಾಡಿಸಿ ಅವ್ರ ಕೈಲೇ ಬಾವುಟನೂ ಇಡಿಸಿ ಆಮೇಲೆ ಬಂದಿರೋದು.
ಹ್ಮ್ ಪಾಕಿಸ್ತಾನದಲ್ಲಿ ದರ್ಶನ್ಗೆ ಹೋಗಿ ಹೋಗಿ ಫ್ಲಾಗ್ ಹಾರಿಸಿದ್ರೆ ಅಲ್ಲ ಅರೆಸ್ಟ್ ಆಗಿದ್ರೆ ಏನ್ ಕತೆ?
ಏನಾದರೂ ಆಗಲಿ ಸೆಕೆಂಡ್ರಿ ಅದು. ನನಗೆ ಅಲ್ಲೋಗಿ ಆರ್ಸಿಸ್ಬೇಕಾಗಿತ್ತು, ಆರ್ಸಿಸ್ಬಿಟ್ಟು ಬಂದಿದ್ದೀನಿ ಸೇಫಾಗಿ.
ಹ್ಮ್
ಬಟ್ ಇವಾಗ ಹೋದರೆ ಅಲ್ಲಿಗೆ ಜೈಲ್ಗೆ ಹಾಕ್ತಾರೆ. ಕಾನ್ಫಿಡೆಂಟ್ ಇದೆ, ಆಚೆ ಬಂದೇ ಬರ್ತಾರೆ. ನಾನು ಅವ್ರನ್ನ ಆಚೆ ಬಂದಿದ್ದ ದಿವಸನೇ ಮೀಟ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡದ ಆ ದೇವ್ರ ಕೈ ಹಿಡಿತಾನೋ ಏನೋ ಅಂತ. ಅಂಥದ್ರಲ್ಲಿ ಕೊಲೆ ಮಾಡ್ತಾರೆ ಅಂತ ಅಂದರೆ ಅದು ನಂಬಕ್ಕೆ ಆಗಲ್ಲ ಸರ್. ಅದು ಈಗ ನಮಗೆ ಅಂತ ಅಲ್ಲ, ಇಡೀ ಫಿಲಮ್ ಇಂಡಸ್ಟ್ರಿ ಫ್ಯಾನ್ಸ್ ಆಗಲಿ ಯಾರಿಗೂ ನಂಬಕ್ಕಾಗ್ದಿರೋ ಪರಿಸ್ಥಿತಿ ಸರ್ ಇದು.
ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಹರಿಸಿದಂತ ಕೀರ್ತಿ ಯೂಟ್ಯೂಬರ್ ಡಾಕ್ಟರ್ ಬ್ರೋಗೆ ಸೇರುತ್ತೆ. ಅದೇ ರೀತಿ ಮಲ್ಲಿಗೆ ನಗರಿ ಮೈಸೂರಿನಲ್ಲಿ ಕೂಡ ಒಬ್ಬ ಯೂಟ್ಯೂಬರ್ ಒಂದು ರೀತಿ ಡಾಕ್ಟರ್ ಬ್ರೋ ಹಾದಿಯಲ್ಲೇ ಸಾಕ್ತಾ ಇದ್ದಾರೆ. ಇವ್ರನ್ನ ಮೈಸೂರಿನ ಡಾಕ್ಟರ್ ಬ್ರೋ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನ ಮಾಡ್ಕೊಂಡಿರ್ತಕ್ಕಂಥ ಈತ ಒಬ್ಬಂಟಿಯಾಗಿ ಟ್ರಾವೆಲ್ ಮಾಡಿ ಅಲ್ಲಿರ್ತಕ್ಕಂಥ ಸಾಕಷ್ಟು ಕುತೂಹಲಗಳನ್ನ, ರಹಸ್ಯಗಳನ್ನ ಇಡೀ ವಿಶ್ವದ ಜನಕ್ಕೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರೆ. ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ ಕನ್ನಡದ ಬಾವುಟವನ್ನ, ಕನ್ನಡದ ಮೇರು ನಟರನ್ನ, ಕನ್ನಡದ ಸಾಧನೆಗಳನ್ನ ವಿದೇಶಿಗರುಗಳಿಗೆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದು. ಯಾಕಂದ್ರೆ ಇತ್ತೀಚೆಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಚಿತ್ರರಂಗದಲ್ಲಿ ಬೆಳೆದು ಬಂದ್ರು, ನಂತರ ಏನೆಲ್ಲ ಆಯ್ತು ಅನ್ನೋದು ಗೊತ್ತಿದೆ. ಇದರ ನಡುವೆ ಪಾಕಿಸ್ತಾನದಲ್ಲೂ ಕೂಡ ಡಿ ಬಾಸ್ಗೆ ಅಭಿಮಾನಿಗಳಿದ್ದಾರೆ. ಪಾಕಿಸ್ತಾನಕ್ಕೆ ಹೋಗಿ ಕನ್ನಡದ ಧ್ವಜದಲ್ಲಿ ಇರ್ತಕ್ಕಂಥ ಡಿ ಬಾಸ್ ಅವರ ಭಾವಚಿತ್ರವನ್ನ ಅನಾವರಣ ಮಾಡುವ ಮುಖಾಂತರ ಅವರ ಅಭಿಮಾನವನ್ನ ಮೆರೆದಿರ್ತಕ್ಕಂಥದ್ದು. ಸೊ ಮೈಸೂರಿನ ಕುಶಾಲ್ ನಮ್ಮೊಟ್ಟಿಗಿದ್ದಾರೆ, ಮಿಸ್ಟರ್ ಒನ್ ಟಿ ಟ್ರಾವೆಲರ್. ನಾವು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀವಿ. Kushal, welcome to the show.
ನಮಸ್ತೆ ಸರ್.
ಪಾಕಿಸ್ತಾನದಲ್ಲಿ ಯಾಕೆ ದರ್ಶನ್ ಅವರ ಈ ಒಂದು ಫ್ಲಾಗ್ ಅನ್ನ ಆರಿಸ್ಬೇಕಂತ ನಿಮ್ಮ ಅನಿಸ್ತು?
ಇದೇ ಫ್ಲಾಗು ನಾನು ಪಾಕಿಸ್ತಾನದಲ್ಲಿ ಆರಿಸಿರೋದು. ನನಗೆ ಚಿಕ್ಕ ವಯಸ್ಸಿಂದ ಅಭಿಮಾನ ಇತ್ತು. ಹಂಗೆ ಚಿಕ್ಕ ವಯಸ್ಸಿಂದ ನೋಡ್ತಾ ಬರ್ತಾ ಬರ್ತಾ ನಮ್ಮ ದರ್ಶನ್ ಸರ್ ಮೇಲೆ ತುಂಬ ಅಭಿಮಾನ ಜಾಸ್ತಿ ಆಯಿತು.
ಹ್ಮ್
ಸೊ ನಾನು ಪಾಕಿಸ್ತಾನದಲ್ಲಿ ಇವ್ರ ಬಾವುಟ ಆರಿಸಿಸ್ಬೇಕು, ಇವ್ರು ಯಾರು ಅಂತ ಎಲ್ಲರಿಗೂ ಗೊತ್ತಾಗಬೇಕು, ಜೊತೆಗೆ ಕರ್ನಾಟಕ ಯಾ ಏನು ಅಂತ ಗೊತ್ತಾಗಬೇಕು ಎಲ್ಲ ದೇಶಕ್ಕೂ ಅಂತ ನನ್ನ ಗುರಿ ಸರ್. ಆ ಥರ
ದರ್ಶನ್ ಅವರ ಭಾವಚಿತ್ರವನ್ನೇ ಯಾಕೆ ಪಾಕಿಸ್ತಾನದಲ್ಲಿ ಆರಿಸ್ಬೇಕಂತ ನೀವು ಭಾವಿಸ್ತೀರಿ?
ಸರ್.
ನೀವು ಅವರ ಅಭಿಮಾನಿನ ಚಿಕ್ಕ ವಯಸ್ಸಿಂದ?
ಅಂದ್ರೆ ಪಾಕಿ ಹಾ ಸರ್, ಚಿಕ್ಕ ವಯಸ್ಸಿಂದನೂ ಅವ್ರ ಅಭಿಮಾನಿ, ಅವರು ತುಂಬಾ ಪಿಕ್ಚರ್ನ ನೋಡ್ಕೊ ಬಂದಿದ್ದೀನಿ. ಇವಾಗ ಜೈಲ್ಗೆ ಹೋಗಿದ್ರು ನಾನು ಅವ್ರ ಅಭಿಮಾನ ಯಾವತ್ತೂ ಕಡಿಮೆ ಆಗಿಲ್ಲ, ಕಡಿಮೆ ಆಗೋದು ಇಲ್ಲ.
ಯಾಕೆ ಹಾಗೆ? ಯಾಕೆ ಹಾಗೆ?
ಸಣ್ಣ ಪುಟ್ಟ ತಪ್ಪು ಎಲ್ಲರೂ ಮಾಡ್ತಾರೆ, ಯಾರು ತಪ್ಪು ಮಾಡದೇ ಇರೋರು ಯಾರು ಇಲ್ವೇ ಇಲ್ಲ ಸರ್. ಹಂಗ ಸರ್, ಕೊಲೆ ಮಾಡೋದು ಸಣ್ಣ ಪುಟ್ಟ ತಪ್ಪು ಅಂತ ಅಲ್ಲ, ಅವ್ರು ಕೊಲೆ ಮಾಡಿದಾರೋ ಇಲ್ವೋ ಅಂತ ಇನ್ನೂ ತೀರ್ಮಾನ ಆಗಿಲ್ಲ.
ಅಂದ್ರೆ ಕೊಲೆ ಮಾಡೋದು ಸಣ್ಣ ಪುಟ್ಟ ತಪ್ಪ?
ನಿರಪರಾಧಿಯಾಗಿ ಬರ್ಲಿ ಅಂತ ನಾನು ಪ್ರೇಯರ್ ಮಾಡ್ಕೊತಾ ಇದೀನಿ.
ಹ್ಞೂ, ನೀವು ಪ್ರೇಯರ್ ಮಾಡ್ಕೊಂಡಿದ್ರಿ.
ಬಟ್ ನಾನು ಮೀಟ್ ಆಗ್ಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ಈ ತರ ಜೈಲು ಹೋಗೋ ಅಂತ ಪರಿಸ್ಥಿತಿ ಬಂತು ದರ್ಶನ್ ಸರ್ಗೆ.
ಹಾಂ, ಬೇ ತುಂಬ ಬೇಜಾರು ಬೇಜಾರು ತುಂಬ.
ಅದು ತುಂಬಾ ತುಂಬಾ ಬೇಜಾರಾಯ್ತು. ಬಟ್ ಅವರು ಜೈಲಿಂದ ಬಂದ್ಮೇಲೆ ನಾನು ಖಂಡಿತ ಒಂದ್ಸತಿ ಭೇಟಿ ಮಾಡೇ ಮಾಡ್ತೀನಿ, ಮಾಡ್ಲೇಬೇಕು ಅಂತ ಅನ್ಕೊಂಡಿದ್ದೀನಿ.
ಏನಂದ್ರು ಪಾಕಿಸ್ತಾನದಲ್ಲಿ ಈ ಫ್ಲಾಗ್ ನೋಡಿದ್ಮೇಲೆ ಮತ್ತೆ ದರ್ಶನ್ ಅವರ ಭಾವಚಿತ್ರ ನೋಡಿದ್ಮೇಲೆ ಯಾವ ಥರ ಇಂಟ್ರೊಡ್ಯೂಸ್ ಮಾಡಿಕೊಟ್ರಿ ಅವ್ರಿಗೆ ಪಾಕಿಸ್ತಾನ?
ಆ ಇವು ನಮ್ಮ ಸ್ಯಾಂಡಲ್ವುಡ್ ಹೀರೋ ಅಂತ ಒಂದು ಅವ್ರಿಗೆ ಪರಿಚಯ ಮಾಡಿಸಿಸ್ದೆ. ಅವ್ರಿಗೆ ಫಸ್ಟು ಯಶ್ ಅವ್ರಿಗೆ ಗೊತ್ತಿತ್ತು ಅವ್ರಿಗೆ, ಹಾ ಕೆ ಜಿ ಎಫ್ ಇದು ಜೊತೆಗೆ ನಮ್ಮ ಕ
ಓ, ಕೆ ಜಿ ಎಫ್ ಅಂದರೆ ಪಾಕಿಸ್ತಾನದಲ್ಲಿ ಕೆ ಜಿ ಎಫ್ ಕ್ರೇಜ್ ತುಂಬ ಇದೆ.
ಹಾ ಕೆ ಜಿ ಎಫ್ ಕ್ರೇಜ್ ತುಂಬಾ ಇದೆ ಸರ್.
ನೀವು ಕರ್ನಾಟಕ ಅಂದ ತಕ್ಷಣ ಕೆ ಜಿ ಎಫ್ ಎಷ್ಟು ಅಂದ್ರ?
ಹಾ ಕರ್ನಾಟಕ ಅಂದ ತಕ್ಷಣ ಫಸ್ಟ್ ಕೆ ಜಿ ಎಫ್ ಅಂತ ಅಂತ ಅಂದ್ರು.
ಹ್ಞೂ,
ಜೊತೆಗೆ ನಾನು ದರ್ಶನ್ ಅವ್ರ ಅಭಿಮಾನಿಯಾಗಿ ನಮ್ ದರ್ಶನ್ ಅವರು ಒಂದು ಪರಿಚಯ ಮಾಡಿಸ್ಕೊಡ್ದ ಅಂತ ನನ್ನ ತಲೆಯಲ್ಲಿತ್ತು. ಪಾಕಿಸ್ತಾನ ಅವ್ರಿಗೆ ನಮ್ಮ ಸ್ಯಾಂಡಲ್ವುಡ್ ಹೀರೋ ದರ್ಶನ್ ಯಾರು ಅಂತ ನಾನು ಅಲ್ಲಿ ಪರಿಚಯ ಮಾಡಿಸ್ಬಿಟ್ಟು ಬಂದಿದ್ದೀನಿ ಸರ್.
ಫೈಟಿಂಗ್ ಸೀನು ಈ ಥರದ್ದು ಏನಾದರೂ ಮೊಬೈಲಲ್ಲಿ ತೋರಿಸಿದ್ರ ಅವ್ರಿಗೆ ಹೇಗೆ?
ಫೈಟಿಂಗ್ ಸೀನ್ ಏನು ತೋರಿಸ್ಲಿಲ್ಲ. ಒಂದು ಪಿಕ್ಚರ್ ಇದೆ ನೋಡಿ, ಬೃಂದಾವನ ಇದೆ, ಚಿಂಗಾರಿ ಇದೆ, ಈ ತರ ಒಂದೊಂದು ಫಿಲಮ್ ಹೆಸರು ಹೇಳ್ಬಿಟ್ಟು ಬಂದೆ.
ಹ್ಞೂ
ಅವರು ನೋಡ್ತೀನಿ ಅಂತ ಹೇಳಿದ್ರು ಪಾಕಿಸ್ತಾನ ಅವರು.
ಹ್ಞೂ
ಯಶು ಕಾಮನ್ ಆಗಿ ಎಲ್ಲ ಇಂಡಿಯಾದವ್ರಿಗೆ, ಈ ಬೇರೆ ಬೇರೆ ದೇಶಗಳಿಗೆಲ್ಲ ಗೊತ್ತು. ಬಟ್ ದರ್ಶನ್ ಅವರು ಇನ್ನ ಇನ್ನ ಬೆಳಿಬೇಕು ಅನ್ನೋದು ನನ್ನ ಆಸೆ ಸರ್.
ಅಲ್ಲ, ಕ ಕನ್ನಡ ಚಿತ್ರರಂಗ ಬಿಟ್ಟು ನಾನು ಬೇರೆ ಭಾಷೆಗೆ ಹೋಗೋದೇ ಇಲ್ಲ ಅಂತಾರಲ್ಲ ನಿಮ್ಮ ಡಿ ಬಾಸ್.
ಸರ್ ಅದು ಕನ್ನಡದ ಮೇಲೆ ಅಭಿಮಾನ ಅಲ್ವಾ ಸರ್?
ಹ್ಞೂ,
ಕನ್ನಡನ ಯಾವತ್ತೂ ಬಿಟ್ಕೊಡ್ಬಾರ್ದು. ಕನ್ನಡನ ಅವರು ಬಿಟ್ಕೊಡಲ್ಲ, ಜೊತೆಗೆ ನಾವು ಅವ್ರನ್ನ ಬಿಟ್ಕೊಡಲ್ಲ, ಅಭಿಮಾನಿಗಳು ಯಾರು ಬಿಟ್ಕೊಡಲ್ಲ, ಬಿಟ್ಕೊಳೋ ಮಾತೇ ಇಲ್ಲ ಸರ್.
ಅಭಿಮಾನಿಗಳು ಬಿಟ್ಕೊಡೋ ಬಿಟ್ಕೊಡೋ ಮಾತೇ ಇಲ್ಲ.
ಅದಕ್ಕೆ ನಾನು ಈಗ ಪಾಕಿಸ್ತಾನ್ಗೆ ಹೋಗಿ ಅವರ ಕನ್ನಡ ಬಾವುಟ ಮೇಲೆ ಅವ್ರ ಚಿತ್ರ ಇರೋದನ್ನ ನಾನು ನಾನು ಆರ್ಸೋದಲ್ದೆ ಪಾಕಿಸ್ತಾನ ಅವ್ರ ಹತ್ರನೇ ಆರ್ಸಿಸಿ ಆಮೇಲೆ ಬಂದಿರೋದು ಸರ್. ಅವ್ರ ಪರಿಚಯ ಮಾಡಿಸಿ ಅವ್ರ ಕೈಲೇ ಬಾವುಟನೂ ಇಡಿಸಿ ಆಮೇಲೆ ಬಂದಿರೋದು.
ಹ್ಞೂ, ಬಟ್ ಬೇರೆ ದೇಶಗಳಲ್ಲಿ ಬೇರೆ ಫ್ಲಾಗ್ ಆರಿಸಿದ್ರೆ ಅರೆಸ್ಟ್ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೆ
ಹ್ಞೂ ಸರ್, ರಿಸ್ಕು ಇದೆ. ಬಟ್ ಅಲ್ಲಿ ಕೇಳಿದ್ರು, ಏನು ಇದು ಕನ್ನಡ ಬಾವುಟ ಏನು ಅಂದ್ರೆ ಏನ್ ಫ್ಲಾಗ್ ಇದು ಅಂತ ಕೇಳಿದ್ರು. ಬಟ್ ನಾನು ಅದನ್ನ ಕಪ್ಪಡ ಅಂತ ಅಂತ ಅಂದೆ. ಅದು ಇಡೀ ಕರ್ನಾಟಕದಲ್ಲಿ ನಾಲ್ಕು ಜನ ಹೋಗಿದ್ದಾರೆ ಪಾಕಿಸ್ತಾನಕ್ಕೆ, ನನ್ನ ಸೇರಿ, ಹಾ ಯೂಟ್ಯೂಬರ್ಸು.
ಯೂಟ್ಯೂಬರ್.
ಬಟ್ ಮೈಸೂರು ಭಾಗದಿಂದ ನಾನೇ ಫಸ್ಟ್ ಹೋಗಿರೋದು. ಅವರು ಕನ್ನಡ ಬಾವುಟ ಆರಿಸಿಲ್ಲ. ನಾನು ಅದೊಂದು ನನಗೆ ಕನ್ನಡದ ಮೇಲೆ ಅಭಿಮಾನ ಇರೋದ್ರಿಂದ, ಜೊತೆಗೆ ದರ್ಶನ್ ಸರ್ ಮೇಲಿರೋ ಅಭಿಮಾನದಿಂದ ಅಲ್ಲಿ ಕನ್ನಡ ಬಾವುಟನೂ ಆರಿಸಿಸ್ದೆ, ಜೊತೆಗೆ ದರ್ಶನ್ ಅವ್ರ ಬಾವುಟನೂ ಆರಿಸಿಸ್ ಬಂದ್ ಬಂದಿದ್ದೀನಿ ಸರ್. ಇವಾಗ ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಬಟ್ ಫಸ್ಟ್
ನೀವು ಜೈಲ್ಗೆ ಹೋಗ್ಬಿಡ್ತಿದ್ರಲ್ಲ ಈಗ ಅಲ್ಲಿ ಸಿಗಾಕೊಂಡಿದ್ರೆ?
ಸರ್ ಜೈಲ್ಗೆ ಹೋಗ್ತಿದೆ. ಅಲ್ಲಿ ಪೊಲೀಸ್ ಪೊಲೀಸ್ ಅವರು ಇಟ್ಕೊಂಡಿದ್ರು ಜೊತೆಗೆ, ಅದೇನು ಅಂತ ಕೇಳಿದ್ರು. ನಾನು ಅದನ್ನ ಕಪಡ ಅಂತ ಅಂತ ಅಂದೆ. ಅವಾಗ ಸ ಗೊತ್ತಾಗಿದ್ದಿದ್ರೆ ಜೈಲ್ಗೆ ಹಾಕಿರೋರು ಸರ್, ಖಂಡಿತ ಜೈಲ್ಗೆ ಹಾಕಿರೋರು.
ಓಕೆ, ಸಿಗ ಗೊತ್ತಾಗ್ಬಿಟ್ಟಿದ್ರೆ ಅವ್ರಿಗೆ ಇದು.
ಅದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿತ್ತು ನನಗಂತೂ.
ಸ್ಟ್ರಿಕ್ಟ್ ಇದೆ ತುಂಬ.
ತುಂಬಾ ಸ್ಟ್ರಿಕ್ಟ್ ಇದೆ. ಅಯ್ಯೋ, ಪಾಕಿಸ್ತಾನ ಆ ಕಡೆಯಿಂದ ಬರ್ಬೇಕಾದ್ರೂ ತುಂಬಾ ಸ್ಟ್ರಿಕ್ಟ್ ಇದೆ, ಈ ಕಡೆಯಿಂದ ಕಳಿಸ್ಬೇಕಾದ್ರೇನು ಪಾಕಿಸ್ತಾನ್ಗೆ ತುಂಬಾ ಸ್ಟ್ರಿಕ್ಟ್ ಇತ್ತು. ನಾನು ಈ ಬಾವುಟ ಇಟ್ಕೊಂಡಿದೀನಿ ಅಂತಾನೆ ನಾನು ಇಂಡಿಯಾ ಇಮಿಗ್ರೇಷನ್ ಅಲ್ಲೇ ತೋರಿಸಿರ್ಲಿಲ್ಲ. ನಾನು ನನ್ನ ನನ್ನ ತಲೆಯಲ್ಲಿ ಇದ್ದಿದ್ದು ಇಷ್ಟೇ, ನಾನು ಕನ್ನಡ ಬಾವುಟ ಆರಿಸಿಸ್ಬೇಕು, ಸ್ಯಾಂಡಲ್ವುಡ್ ಸ್ಟಾರ್ ನಮ್ಮ ದರ್ಶನ್ ಅವ್ರದ್ದು ಕನ್ನಡ ಬಾವುಟ ಅವ್ರ ಕೈಲೇ ಆರಿಸಿಸ್ಬೇಕಂತ ನಾನು ಒಂದು ಗುರಿ ಇಟ್ಕೊಂಡು ಹೋಗಿದೆ.
ಹ್ಞೂ
ಅದನ್ನ ಗುರಿ ತಲುಪಿ.
ಅಲ್ಲ, ನಮ್ಮ ದೇಶದಲ್ಲಿ ಎಲ್ಲಾದರೂ ಅರೆಸ್ಟ್ ಆದರೆ ಓಕೆ, ಅವ್ರ ಅಭಿಮಾನಿಗಳು ನಿರ್ಮಾಪಕರು ಬಿಡಿಸ್ಕೊ ಬರ್ತಾರೆ.
ಹ್ಮ್ ಹೌದು
ಪಾಕಿಸ್ತಾನದಲ್ಲಿ ದರ್ಶನ್ಗೆ ಹೋಗಿ ಹೋಗಿ ಫ್ಲಾಗ್ ಹಾರಿಸಿದ್ರೆ ಅಲ್ಲ ಅರೆಸ್ಟ್ ಆಗಿದ್ರೆ ಏನು ಕತೆ?
ಸರ್, ನನ್ನ ತಲೆಯಲ್ಲಿ ಇದ್ದಿದ್ದು ಇಷ್ಟೇ, ಆಗಿದ್ದಾಗ್ಲಿ ಮುಂದೆ ನುಗ್ಗೋಣ ಅಂತ ಒಂದಿತ್ತು ತಲೆಯಲ್ಲಿ. ಅದ ಏನಾದರೂ ಆಗ್ಲಿ ಸೆಕೆಂಡ್ರಿ ಅದು. ನನಗೆ ಅಲ್ಲಿ ಹೋಗಿ ಆರ್ಸಿಸ್ಬೇಕಾಗಿತ್ತು, ಆರ್ಸಿಸ್ಬಿಟ್ಟು ಬಂದಿದ್ದೀನಿ ಸೇಫಾಗಿ.
ಹ್ಞೂ
ಬಟ್ ಇವಾಗ ಹೋದ್ರೆ ಅಲ್ಲಿಗೆ ಜೈಲ್ಗೆ ಹಾಕ್ತಾರೆ. ಯಾಕೆಂದ್ರೆ ಪಾಕಿಸ್ತಾನವ್ರಿಗೆ ಗೊತ್ ಗೊತ್ತಾಗಿದೆ, ಅಂದ್ರೆ ಈ ತರ ಬಾವುಟ ಆರ್ಸಿರೋದು ಇದು ಫ್ಲಾಗೆ ಅಂತ ಗೊತ್ತಾಗಿದೆ ಇವಾಗ.
ಹ್ಞೂ
ಈಗ ಅಲ್ಲಿಗೆ ಹೋದ್ರೆ ನಾನು ಅಲ್ಲಿ ಅರೆಸ್ಟ್ ಮಾಡಿ ನನ್ನ ಜೈಲ್ಗೆ ಹಾಕ್ತಾರೆ. ಸೊ ಇವಾಗ ನಾನ್ ಸದ್ಯಕ್ಕಂತ ಅಲ್ಲ, ಪಾಕಿಸ್ತಾನ್ಗೆ ಇವಾಗ ನಾನು ಹೋಗಕ್ಕಾಗಲ್ಲ, ಆ ತರ ಪರಿಸ್ಥಿತಿ ನಂದು
ಸದ್ಯಕ್ಕೆ ಹೋಗಲ್ಲ. ಅಂದರೆ ಇಷ್ಟೊಂದು ರಿಸ್ಕ್ ಯಾಕೆ ಅಭಿ ದರ್ಶನ್ ವಿಚಾರದಲ್ಲಿ ಇಷ್ಟು ರಿಸ್ಕ್ ಯಾಕೆ ನಿಮಗೆ?
ಸರ್. ಅವ್ರು ಸರ್ ನನಗೆ ಅಂತಲ್ಲ, ತುಂಬಾ ಜನ ನಮ್ಮ ದರ್ಶನ್ ಸರ್ ಅವ್ರ ಅಭಿಮಾನಿ, ಅವರೇ ಹುಚ್ಚು ಅಭಿಮಾನಿ ಸರ್ ಒಂಥರ. ನಾನು ನಾನು ಅಷ್ಟೇ ದರ್ಶನ್ ಅವರ ತುಂಬಾ ಹುಚ್ಚು ಅಭಿಮಾನಿ, ಚಿಕ್ಕ ವಯಸ್ಸಿಂದಾನು ನೋಡ್ಕೊ ಬಂದಿದ್ದೀನಿ. ಅವ್ರ ಫ್ಲಾಗ್ ಆರ್ಸಿದ್ಮೇಲೆ ಅವ್ರನ್ನ ಭೇಟಿ ಆಗದ ಅಂತಾನು ಅನ್ಕೊಂಡಿದ್ದೆ. ಈ ಆ ಥರ ಸಂದರ್ಭದಲ್ಲಿ ಈ ಥರ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂತು
ಕಾನ್ಫಿಡೆನ್ಸ್ ಇದೆಯಾ ನಿರಪರಾಧಿಯಾಗಿ ಹೊರಗಡೆ ಬರ್ತಾರೆ
ಸರ್. ಖಂಡಿತ ಸರ್, ಕಾನ್ಫಿಡೆಂಟ್ ಇದೆ, ಆಚೆ ಬಂದೇ ಬರ್ತಾರೆ. ನಾನು ಅವ್ರನ್ನ ಆಚೆ ಬಂದಿದ್ದ ದಿವಸನೇ ಮೀಟ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡದ ಆ ದೇವ್ರ ಕೈ ಹಿಡಿತಾನೋ ಏನೋ ಅಂತ
ಅಲ್ಲ ಅನ್ಸಿತ್ತ ಈ ಥರದ ವಿಚಾರಗಳಲ್ಲಿ ದರ್ಶನ್ ಅವರ ಹೆಸರು ಕೇಳಿ ಬರೋದು ಬೇರೆ ವಿಚಾರ, ಅರೆಸ್ಟ್ ಆಗಿ ಹೋಗ್ತಾರೆ, ಜೈಲ್ಗೆ ಹೊರ್ಟೋಗ್ತಾರೆ.
ಸರ್. ನಾ ಸರ್ ಅಲ್ಲ, ಅಂದ್ರೆ ಅವರು ಈ ಥರ ಎಲ್ಲ ಮಾಡ್ತಾರೆ ಅಂದ್ರೆ ಜನದ ಹತ್ರ, ನಮ್ಮ ಫ್ಯಾನ್ಸ್ ಹತ್ರ ಯಾವತ್ತೂ ಈ ಥರ ಎಲ್ಲ ನಡ್ಕೊಂಡಿಲ್ಲ. ಅಂಥದ್ರಲ್ಲಿ ಕೊಲೆ ಮಾಡ್ತಾರೆ ಅಂತ ಅಂದ್ರೆ ಅದು ನಂಬಕ್ಕೆ ಆಗಲ್ಲ ಸರ್. ಅದು ಈಗ ನಮ್ಗೆ ಅಂತ ಅಲ್ಲ, ಇಡೀ ಫಿಲಮ್ ಇಂಡಸ್ಟ್ರಿ ಫ್ಯಾನ್ಸ್ ಆಗ್ಲಿ ಯಾರಿಗೂ ನಂಬಕ್ಕಾಗ್ದೇ ಇರೋ ಪರಿಸ್ಥಿತಿ ಸರ್ ಇದು.
ಹ್ಞೂ
ಸರ್ ತಪ್ಪು ಯಾರ್ದು ಅಂತ ಯಾರಿಗೂ ಗೊತ್ತಿಲ್ಲ ಇನ್ನ ಕರೆಕ್ಟಾಗಿ. ಬಟ್ ಒಳಕ್ ಹಾಕಿದ್ದಾರೆ, ನೋಡ್ಬೇಕು, ಇನ್ನ ಮೂರ್ ತಿಂಗಳು ಆದ್ಮೇಲೆ ಬರ್ತಾರೆ ಅಂತ ಅಂದಿದ್ದಾರೆ.
ಈಗ ಆಷಾಢ ಶುಕ್ರವಾರ ಟೈಮ್, ಈಗ ಶುಕ್ರವಾರ ಬಂದು ಹೋಗ್ತಿದ್ರು ಬೆಟ್ಟಕ್ಕೆ.
ಹಾ
ಈ ಸರಿ
ಹಾ ಹೌದು ಸರ್, ಅದೇ ಶುಕ್ ಶುಕ್ರವಾರ ಬಂದು ಹೋಗ್ತಿದ್ರು, ಅದೂನು ಸ್ವಲ್ಪ ಅದು ಪ್ರಾಬ್ಲಮ್ ಆಗಿದೆ ಸರ್.
ನೀವೇನಾದ್ರು ಪ್ರೇಯರ್ ಮಾಡ್ಕೊಂಡಿದ್ದೀರಾ ಚಾಮುಂಡೇಶ್ವರಿ?
ಹ್ಞೂ ಸರ್, ಹೋದ ವಾರನೂ ಹೋಗಿದೆ. ನಮ್ಮ ದರ್ಶನ್ ಸರ್ ಬೇಗ ರಿಲೀಸ್ ಆಗಿ ಬರಬೇಕು ಅಂತ ಒಂದು ಬೇಡಿಕೆ ಕೊಟ್ಬಿಟ್ಟು ಬಂದಿದ್ದೀನಿ ಆ ತಾಯಿ ಚಾಮುಂಡೇಶ್ವರಿಗೆ. ಅವ್ರು ಬೇಗ ಬಂದರೆ ನಮಗೂ ಖುಷಿ, ಎಲ್ಲ ಅಭಿಮಾನಿಗಳಿಗೂ ಖುಷಿ, ಎಲ್ಲರಿಗೂ ಖುಷಿ ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.